IPS officers ತುಂಬ ಜನ ಬಂದಿದ್ದಾರೆ, IAS ಅವ್ರು ಬಂದಿದ್ದಾರೆ. ಕನ್ನಡದಿಂದ ಕರ್ನಾಟಕಕ್ಕೆ ಡ್ಯಾನ್ಸರ್ಸ್ ಅಂತ 30 ವರ್ಷದಿಂದ ಯಾರೂ ಇರಲಿಲ್ಲ, ನಾನು ಒಬ್ಬನೇ ಇದ್ದೆ. ನಮ್ಮ ಅಸಿಸ್ಟೆಂಟ್ಸು ಅದು ಇದು ಬಂದರೆ ಇಲ್ಲಿ ಸೆಟಪ್ಪು 10-15 ಜನ ಮೇಲೆ ಬಂದರೆ,
ಓಕೆ
ಒಂದು 6-7 ಜನ ಇದ್ದರೆ ಕೆಳಗಡೆ.
ಓಕೆ, ಎಷ್ಟು ಜನ ಬಂದ್ರೂ ಕಂಫರ್ಟೇಬಲ್ ಆಗಿ ಇಲ್ಲೇ ಮೀಟಿಂಗ್ ಎಲ್ಲ ಮಾಡ್ಬೋದು.
ಒಂದು ಆಗ್ರಹ ಅಂತ, ಅದರಲ್ಲಿ ಬಾಂಬುಲ ಭೀಮುಡು ಅಂತ ಬಾಂಬ್ ಇಡೋನು ನಾನು.
ಓಕೆ, ಏನು ಕ್ಯಾರೆಕ್ಟರ್ ಮಾಡಿರ್ತೀರಾ ಅದರಲ್ಲಿ? ಹ್ಞೂ. ಓ, ಅಲ್ಲೂ ಬಾಂಬ ಸರ್?
ಬಾಂಬ್ ಸ್ಪೆಷಲಿಸ್ಟ್ ಥರ ನಾನು ಬಾಂಬ್ ಇಡ್ತೀನಿ. ರಾಜೀವ್ ಗಾಂಧಿ ಸಾಯೋ ದಿನ ಜೊತೆಲಿದ್ದವ್ರನ್ನ ಭೇಟಿ ಮಾಡಿದ್ದೀನಿ. ಆಮೇಲೆ ಅವ್ರ ಜೊತೆಲಿದ್ದವ್ರದ್ದು, ವೀರಪ್ಪನ ಜೊತೆಲಿದ್ದವರು ಮತ್ತು ಪೊಲೀಸವರು ಎರಡೂ ಮಾಡ್ತೀನಿ ನಾನು.
ಹ್ಮ್ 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 ಹ್ಮ್
ಆ ಮಾಡಿದಾಗಲೇ ನನಗೆ ಗೊತ್ತಾಗೋದು ಅದು. ಅದೇ ಥರನೇ ಸೈನೈಡು ಹಂಗೇನೆ. ಹಿಂದ್ಗಡೆ ಇವಾಗ ಹೀರೋ ಹೀರೋಯಿನ್ ಆಡ್ತಾ ಇರ್ತಾರೆ, ಅವ್ರ ಹಿಂದ್ಗಡೆ ಡ್ಯಾನ್ಸರ್ಸ್ ಇರ್ತಾರಲ್ಲ, ಗ್ರೂಪ್ ಡ್ಯಾನ್ಸ್, ಆ ಥರ ಮಾಡ್ತಾಯಿದ್ದೀನಿ ನಾನು.
ಹ್ಮ್. ಓಕೆ
ಆ ಥರ ಮಾಡಿಕೊಂಡು ನನ್ನ ಖರ್ಚಿಗೆ ಬೇಕಲ್ಲ ದುಡ್ಡು. ಅವಾಗ ಒಂದು 10-15 ಫಿಲ್ಮ್ಸ್ ಮಾಡಿದೆ ಆ ಥರ.
ಸರ್, ಇಲ್ಲಿ ಅಷ್ಟೊಂದು ರಂಗಭೂಮಿ ಇತ್ತು, ನಾಟಕ ತರಬೇತಿ ಸಂಸ್ಥೆಗಳಿದ್ದು, ಇದು ಬಿಟ್ಟು ಅದನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ನೀವು?
ಇಲ್ಲ, ಆಗ ಇಲ್ಲಿಕ್ಕಿಂತ ಅದು ಫೇಮಸ್ಸು ಇಂಡಿಯಾನಲ್ಲೇ.
ಹ್ಮ್
ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡಿದಂಥದ್ದು ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟು ಪೂನಾದು.
ಹ್ಮ್
ಅದೇ ಥರನೇ ಅದಕ್ಕಿಂತ ಜಾಸ್ತಿ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದ್ದಿದ್ದು ತಮಿಳ್ನಾಡು ಫಿಲ್ಮ್ ಇನ್ಸ್ಟಿಟ್ಯೂಟ್. ಯಾಕಂದರೆ ನಮ್ಮ ಸೀನಿಯರ್ಸ್ ಅಂತಾರಲ್ಲ, ಅಲ್ಲಿ ರಜನಿ ಸರ್ ಓದಿದ್ರು, ಚಿರಂಜೀವಿ, ಸುಹಾಸಿನಿಯವರು, ಆಮೇಲೆ ದೊಡ್ಡ ದೊಡ್ಡವರು ಅರುಣ್ ಪಾಂಡ್ಯನ್ನು, ಆಮೇಲೆ ನಾಜರ್ ಅವರು, ನಾವೆಲ್ಲ ಸೀನಿಯರ್ಸ್.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಅರ್ಚನಾ ಮೇಡಮ್ ಅಣ್ಣವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ರಲ್ಲ ಒಂದು ಮುತ್ತಿನ ಕಥೆ ಅವರು, ಆಮೇಲೆ ಇವರೆಲ್ಲ ಸೀನಿಯರ್ಸ್ ನಮಗೆ.
ಹೌದು. ಹ್ಮ್ ಹ್ಮ್
ಕರ್ನಾಟಕದಿಂದ ಆವಾಗ ಕರ್ನಾಟಕದಿಂದ ಒಂದಿಬ್ಬರು ಹೋಗಿದ್ರು ಮೊದಲು, ಶಿವರಾಜ್ ಕುಮಾರ್ ಅವರು, ಅವರು ನಮ್ಮ ಸೀನಿಯರೇ.
ಹ್ಮ್. ಓ, ಓಕೆ.
ಆಮೇಲೆ ಕುಮಾರ್ ಬಂಗಾರಪ್ಪ ಅವರು, ಅದಾದಮೇಲೆ ನಾನು, ಅದಾದಮೇಲೆ ದರ್ಶನ್ನು, ಅದಾದಮೇಲೆ ಇವರು ವಿಜಯ ರಾಘವೇಂದ್ರ.
ಹ್ಮ್ ಹ್ಮ್. ಓಕೆ.
ನಾವು ಇಷ್ಟು ಜನನೂ ಫಿಲಮ್ ಇನ್ಸ್ಟಿಟ್ಯೂಟು ಇಲ್ಲಿಂದ ಹೋದವರು ಜಾಸ್ತಿ ಸ್ವಲ್ಪ ಫೇಮಸ್ ಆಗಿರೋರು. ಮಿಕ್ಕಿದವ್ರಿಗೆ ಸ್ವಲ್ಪ ಕಮ್ಮಿ ಅನಿಸುತ್ತೆ, ಬಟ್ ಇದೇ ಮೇಜರ್.
ಹ್ಮ್
ಅದಾದಮೇಲೆ ಸೀಟ್ಗಳು ಕೊಡ್ತಾ ಇರಲಿಲ್ಲ ಇಲ್ಲಿಗೆ, ಒಂದು ಅಂತ ಹೇಳೋರು, ಬಟ್ ಸಿಗೋದು ತುಂಬ ಕಷ್ಟ ಆಗ್ತಿತ್ತು ಅಲ್ಲಿ, ಸೀಟೇ ಸಿಗಲ್ಲ ಅಲ್ಲಿ.
ಹ್ಮ್. ಅಂದರೆ ಸೆಲೆಕ್ಷನ್ ಅಷ್ಟು ಟಫೆಸ್ಟ್ ಆಗಿತ್ತು.
ಟಫ್. ಹೌದೌದು. ನಿಮಗೆ ಯೋಚನೆ ಮಾಡಿ, 1500, 2000, 3000 ಜನ ಅಪ್ಲೈ ಮಾಡ್ತಾರೆ, ಬರೀ 10 ಜನ ಸೆಲೆಕ್ಟ್ ಮಾಡ್ತಾರೆ.
ಓ ಮೈ ಗಾಡ್.
ಆವಾಗ ಹೆಂಗಿರುತ್ತೆ ನಿಮಗೆ ಕಾಂಪಿಟೇಷನ್ನು?
ಓ, ತುಂಬ ಫಿಲ್ಟರ್ ಮಾಡ್ತಾರೆ.
ಹೌದೌದು ಹೌದು. ಅದನ್ನು ಅಲ್ಲಿ ಗೆದ್ದು ನಾವು ಬಂದು ಅದಾದಮೇಲೆ ಇನ್ಸ್ಟಿಟ್ಯೂಟಲ್ಲಿ ಹಾಂ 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 ಅದೇ ಇರೋದು.
ಅಲ್ಲ, ಅದರಲ್ಲಿ ನೀವು ಗೋಲ್ಡ್ ಮೆಡಲಿಸ್ಟ್ ತಗೊಂಡ್ರಿ ಅಂದ್ರಲ್ಲ, ಗ್ರೇಟ್ ಅದು. ಓಕೆ.
ಅದು ಸಕ್ಸಸ್ಗೆ ಕಾರಣ.
ಅಲ್ಲಿ ನೀವು ಆಕ್ಟರ್ ಆಗ್ಬೇಕಂತ ಹೋದ, ಡೈರೆಕ್ಟರ್ ಆಗ್ಬೇಕು ಕಲೀಲಿಕ್ಕೆ ಅಂತ ಹೋದ್ರ?
ಹಾಂ, ಅವಾಗ ಬರೀ ಆ್ಯಕ್ಟಿಂಗ್ ಅಷ್ಟೆ. ನಾನು ಆವಾಗ ಉಡುಪಿ ಜಯರಾಮ್ ಮಾಸ್ಟರ್ ಇದ್ರಲ್ಲ, ಡ್ಯಾನ್ಸ್ ಕಲ್ತ್ಕೊಂಡಿದ್ರಲ್ಲ ಆವಾಗ ಉಡುಪಿ ಜಯರಾಮ್ ಮಾಸ್ಟರ್ ಇದ್ದರು, ತುಂಬ ಫೇಮಸ್ ಡ್ಯಾನ್ಸ್ ಡೈರೆಕ್ಟ್ರು ಅವಾಗ, ಕರ್ನಾಟಕಕ್ಕೆ ನಂಬರ್ 1 ಅವರು ಅಂತಲೇ ಹೇಳ್ಬೋದು.
ಆಕ್ಟಿಂಗ್ ಅಷ್ಟೇ.
ಯಾಕಂದರೆ ಅವರಷ್ಟು ಫಿಲ್ಮ್ಸು ಯಾರು ಮಾಡೇ ಇಲ್ಲ ಇಲ್ಲಿ. ಅವರು ಮತ್ತು ಅವರ ಅಸಿಸ್ಟೆಂಟು ಇದ್ದರು. ನಾನು ಅವಾಗ ಗ್ರೂಪ್ ಡ್ಯಾನ್ಸ್ ಮಾಡ್ತಿದ್ದೆ ಫಿಲ್ಮ್. ಅವ್ರ ಮನೇಲಿ, ಅವ್ರ ಮಗನ ಮನೇಲಿ ಕೆಲಸ ಮಾಡಿಕೊಂಡು ಅವ್ರ ಮನೇಲಿ ಇರ್ತಿದ್ದೆ. ನಾನೊಂದು ಡ್ಯಾನ್ಸ್ ಮಾಡಿದ್ರೆ ನನಗೆ ಒಂದು 700 ರೂಪಾಯಿ 800 ರೂಪಾಯಿ ಕೊಡೋರು 3 ದಿನಕ್ಕೆ. ಅದು ನನಗೆ ಒಂದು ತಿಂಗಳಿಗೆ ಅದು ಅಲ್ಲಿ ಸರ್ವೈವಲ್, ನನ್ನ ಖರ್ಚಿಗೆ, ನನ್ನ ಇದಕ್ಕೆ.
ಓಕೆ.
ಈ ಥರ ನಾನು ಎವ್ರಿ ಮಂತು ಒಂದು ಸಾಂಗ್ ಮಾಡ್ತಾಯಿದ್ದೆ ಒಂದೊಂದು ಫಿಲಮ್.
ಮನೇಲಿ ಪಾಕೆಟ್ ಮನಿ ಕೊಡ್ತಾ ಇರ್ಲಿಲ್ವಾ ಸರ್?
ಅಯ್ಯೋ ಪಾಪ, ನಮ್ಮ ಮನೇಲಿ ಅಷ್ಟೇ ಮೊದಲು ಕೊಡ್ತಿದ್ರು.
<laughs> ಯಾಕೆ ಸರ್? ಹಾಂ,
ನಾನು ಅಲ್ಲಿ ಹೋದ್ಮೇಲೆ ನನಗೇನು ಅಷ್ಟು ನೆಸೆಸಿಟಿ ಬರಲಿಲ್ಲ. ನಾನೇ ಸ್ವಲ್ಪ ಇಂಡಿಪೆಂಡೆಂಟಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಲ್ಲಿ ನಾನು ಉಡುಪಿ ಜನ ಮಾಸ್ಟ್ರು ಮನೇಲಿ, ಅವ್ರ ಮಗನ ಮನೇಲಿ ಕೆಲಸ ಮಾಡಿಕೊಂಡು ಅಲ್ಲೇ ಇದ್ದಾಗ ಒಂದೊಂದು ನಾನು ಆಗ ಒಂದು ಸಾಂಗಿಗೆ ಬರ್ತಿದ್ದೆ ಕರ್ನಾಟಕಕ್ಕೆ. ಬಂದರೆ ಒಂದು 800 ರೂಪಾಯಿಗೆ ಸಿಗೋದು ನನಗೆ. ಅದು ನನ್ನ ಖರ್ಚು. ಆ ಖರ್ಚನ್ನೇ ನನಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೆ.
ಮೇಂಟೈನ್
ಆವಾಗ ಸುಮಾರು ಪಿಕ್ಚರ್ ಮಾಡಿದೆ, ಜನನಾಯಕ, ವಿಷ್ಣು ಸರ್ದು, ಆಮೇಲೆ
ಏನು ಆ್ಯಕ್ಟಿಂಗಾ ಅಥವಾ ಡ್ಯಾನ್ಸ್?
ಗ್ರೂಪ್ ಡ್ಯಾನ್ಸು. ಹಿಂದ್ಗಡೆ ಇವಾಗ ಹೀರೋ ಹೀರೋಯಿನ್ ಆಡ್ತಾ ಇರ್ತಾರೆ, ಅವ್ರ ಹಿಂದ್ಗಡೆ ಡ್ಯಾನ್ಸರ್ಸ್ ಇರ್ತಾರಲ್ಲ, ಗ್ರೂಪ್ ಡ್ಯಾನ್ಸ್, ಆ ಥರ ಮಾಡ್ತಾಯಿದ್ದೀನಿ ನಾನು.
ಓಕೆ.
ಆ ಥರ ಮಾಡಿಕೊಂಡು ನನ್ನ ಖರ್ಚಿಗೆ ಬೇಕಲ್ಲ ದುಡ್ಡು. ಅವಾಗ ಒಂದು 10-15 ಫಿಲ್ಮ್ಸ್ ಮಾಡಿದೆ ಆ ಥರ. ರುದ್ರ ತಾಂಡವ ಸುಮಾರು ಪಿಕ್ಚರ್ ಬರ್ತಿದ್ದೆ, ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಆವಾಗ ಕನ್ನಡದಿಂದ ಕರ್ನಾಟಕಕ್ಕೆ ಡ್ಯಾನ್ಸರ್ಸ್ ಅಂತ 30 ವರ್ಷದಿಂದ ಯಾರೂ ಇರಲಿಲ್ಲ, ನಾನೊಬ್ಬನೇ ಇದ್ದೆ. ಇಲ್ಲಿ ಇವಾಗ ಮಾಡ್ಕೊಂಡಿದಾರಲ್ಲ ಗ್ರೂಪ್ ಡ್ಯಾನ್ಸು, ನಮ್ಮ ಡ್ಯಾನ್ಸ್ ಮಾಸ್ಟರ್ಸು ಹರ್ಷ ಅವರಾಗಲಿ ಅಂತ ಇದೆಲ್ಲ ಇಮ್ರಾನ್ ಅವರೆಲ್ಲ, ಅವಾಗ ಯಾರೂ ಇರಲಿಲ್ಲ.
ಕೊರಿಯೋಗ್ರಫರು. ಓಕೆ.
ಉಡುಪಿ ಜನ ಮಾಸ್ಟರ್ ಮಾತ್ರ, ಇಲ್ಲ ಬೇರೆ ದೊಡ್ಡ ದೊಡ್ಡವರು ಮೂಗೂರು ಸುಂದರಂ ಮಾಸ್ಟ್ರು ಈ ಥರ ಬರೋರು. ನಾನೊಬ್ಬನೇ ಕನ್ನಡದ ಡ್ಯಾನ್ಸರ್, ಅಲ್ಲಿ ಯಾರು ಇರಲೇ ಇರಲಿಲ್ಲ ಅವಾಗ.
ಓಕೆ.
ಕನ್ನಡದಲ್ಲಿ ಡ್ಯಾನ್ಸರ್ಸ್ ಅನ್ನೋರು ಯಾರು ಇರಲಿಲ್ಲ. ನಾನೊಬ್ಬನೇ ಗ್ರೂಪ್ ಡ್ಯಾನ್ಸ್ಗೂ ಅದು ನಾನು ತಮಿಳ್ನಾಡಿಗೆ ಇದ್ದಿದ್ದರಿಂದ ನನ್ನನ್ನು ಕರ್ಕೊಂಬರೋರು. ಆಮೇಲೆ ಇಲ್ಲಿರೋರೆಲ್ಲ ಒಂದಷ್ಟು ಜನ ಅದೇನೋ ಗೊತ್ತಿಲ್ಲ ಪ್ರೀತಿಯಿಂದ ನನ್ನ ರಮೇಶ್ನು ಕರೆಸಿ ನೀವು ಕನ್ನಡದ ಹುಡುಗ ಅಲ್ವಾ ಅಂತ ಒಂದಷ್ಟು ಜನ, ಭಾರ್ಗವ ಅವರು, ಗೋವಿಂದವರು, ಈ ಥರ ನಮ್ಮ S A Govindaraju, S A ಇವರೆಲ್ಲ ಹೇಳೋರು. ಆಮೇಲೆ ಜಯರಾಮಣ್ಣವರು ಅವ್ರವ್ರ ಪಿಕ್ಚರಲ್ಲಿ ಮಾಡಿಸೋರು ನನ್ನ, ನಮ್ಮ ಕನ್ನಡದ ಹುಡುಗ ಅಲ್ವಾ, ಅವನ್ನು ಮಾಡಿಸಿ ಅವನ್ನು ಮಾಡಿಸಿ ಅವನ್ನು ಮಾಡಿಸಿ ಅನ್ನೋರು. ಅದು ನನಗೊಂದು ಸ್ವಲ್ಪ ಖುಷಿ ಕೊಡೋದು ಯಾವಾಗಲೂ. ನಾನೊಬ್ಬನೇ ಅವಾಗ ಗ್ರೂಪ್ ಡ್ಯಾನ್ಸ್ ಮಾಡ್ತಾಯಿದ್ದು ಏಳು ಸಿತ್ತರ ಕೋಟೆ ಕಾಲದಿಂದನೂ, ಏಳು ಸಿತ್ತರ 86 ನಾನೊಬ್ಬ ಡ್ಯಾನ್ಸರಾಗಿ ಕೆಲಸ ಮಾಡಿ.
<laughs> ಅಂದರೆ ಅದಾದ ನಂತರ ನಿಮಗೆ ಕೊರಿಯೋಗ್ರಫಿ ಮಾಡಬೇಕು ಆ ಥರ ಏನಾದರೂ ಇತ್ತಾ?
ಅದು ಸ್ವಲ್ಪ ಕಮ್ಮಿ ನನಗೆ ಕೊರಿಯೋಗ್ರಫಿ ಎಲ್ಲ. ಬಟ್ ಒಂದೇ ಒಂದು ಸಾಂಗ್ ಮಾತ್ರ ಸ್ವಲ್ಪ, ಅವಾಗ ಡ್ಯಾನ್ಸ್ ಡೈರೆಕ್ಟರ್ ಇರಲಿಲ್ಲ.
ಹ್ಮ್ ಹ್ಮ್
ಅಮ್ಮೋರು ಅಂತ ಒಂದು ಫಿಲ್ಮ್ ಅಂತ ಗೊತ್ತಾ,
ಅಮ್ಮೋರು ಯಾರ್ದು ಸರ್?
ಸೌಂದರ್ಯ, ಅದು one of the biggest hit ಅದು.
Okay ಓಕೆ. ಹ್ಮ್
ಆ ಫಿಲ್ಮ್ಗೆ ಡ್ಯಾನ್ಸ್ ಮಾಸ್ಟರ್ ಇರಲಿಲ್ಲ.
ಹ್ಮ್
ಸೌಂದರ್ಯನಿಗೆ ಸ್ವಲ್ಪ ಸ್ಟೆಪ್ಸ್ ಎಲ್ಲ ಹೇಳ್ಕೊಟ್ಟು, ಕೋಡಿ ರಾಮಕೃಷ್ಣನ ಫಿಲ್ಮ್ ಅದು.
ಹ್ಮ್
ಆ ಫಿಲಮ್ಗೆ ಒಂದು ಸ್ವಲ್ಪ ಕಂಪೋಸಿಂಗ್ ಸ್ವಲ್ಪ ಲೈಟಾಗಿ ಮಾಡಿದೆ.
ಹ್ಮ್
ಅದರಲ್ಲಿ ಒಂದು ಸಮರ್ ಸಾಲ್ಟ್ ಥರ ಹೊಡೆದು ನಿಂತ್ಕೊಂಡು ಒಂಥರ ಹಾಡ್ತೀನಿ, ಅದೊಂದು.
ಹ್ಮ್
ಅದಾದಮೇಲೆ ತೆಲುಗು ಫಿಲ್ಮ್ ಅಮ್ಮ ಅಮ್ಮೋರು ತಲ್ಲಿ ಅಂಥೇಳಿ ಒಂದು ಸಾಂಗ್ ಅದು ತೆಲುಗು, 91 I think so.
ಯಾವ್ದು ಸರ್ ಅದು ಸಾಂಗ್? ತೆಲುಗು. ಹ್ಮ್
ಅದು ಆ ಟೈಮಲ್ಲಿ ಬಂದು ಮಾಡಿದ್ದದು ಅಮ್ಮೋರು ಅಂತ ಹೇಳಿ, one of the biggest hit, Soundarya ಕೆರಿಯರಲ್ಲೇ one of the biggest hit ಅದು.
ಹ್ಮ್ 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 ನಿಮಗೂ ಅದೇ ಹೆಸರು ತಂದು ಕೊಡ್ತಾ?
ನಾನು ಏನಿಲ್ಲ, ನಾನು ಅದರಲ್ಲಿ ಚಿಕ್ಕ ಇದು ಮಾಡಿದ್ದೆ, 92 I think so ಅದು ನಾನು ಮಾಡಿದ್ದು. ಅದಾದಮೇಲೆ ನನ್ನ ಡೈರೆಕ್ಷನ್ ಕಡೆಗೆ ಸ್ವಲ್ಪ ಒಲವು ಜಾಸ್ತಿ ಬಂತು. ಯಾಕಂದರೆ ನಾನು 94ರಲ್ಲಿ ಬೊಂಬಾಟ್ ಹುಡುಗ ಒಂದು ಮೇಯ್ನ್ ವಿಲ್ಲನಾಗಿ ಮಾಡ್ತೀನಿ.
ಆಕ್ಟಿಂಗ್ ಕಡೆ ಬರ್ನೇ ಇಲ್ವಾ ಸರ್ ಒಲ್ವು? Villain, I am the villain ಆ ಥರ ವಿಲನ್ ಥರ ಎಂಟ್ರಿ ಕೊಟ್ರಿ.
ಅದು ಜಗ್ಗೇಶ್ ಅವ್ರ ಫಿಲಮಲ್ಲಿ.
ಓಕೆ.
ಅಷ್ಟೊತ್ತಿಗೆ ಆಲ್ರೆಡಿ ನಾನು ಅಲ್ಲಿ,
ಆ ಫೋಟೋಸ್ ಎಲ್ಲ ನೋಡ್ಬೋದಾ? ಸೀನ್ ಎಲ್ಲ ಇದೆಯಾ?
ಅದು ಎಲ್ಲಿದೆ ಗೊತ್ತಿಲ್ಲ, ಹುಡುಕ್ಬೇಕದು.
ಹ್ಮ್
ಅಷ್ಟೊತ್ತಿಗೆ ಆಲ್ರೆಡಿ ನಾನಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. RV Uday Kumar ಅಂತ ಹೇಳಿ one of the biggest South Indian director ಅವರು.
ಹ್ಮ್
ಚಿನ್ನಗೌಂಡರ್, ಕಿಳಕವಾಸಲ್ ಎಲ್ಲ ಫಿಲ್ಮ್ ತೆಗೆದವರು, ರಜನಿ ಫಿಲ್ಮು, ವಿಜಯಕಾಂತ್ ಫಿಲ್ಮು, ಅವ್ರ ಜೊತೆಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೆ.
ಹ್ಮ್ ಓಕೆ, ನಿಮ್ಮ ಡೈರೆಕ್ಷನ್ನ ಮುಂದಿನ ಎಪಿಸೋಡಲ್ಲಿ ನೋಡೋಣ. ಫಸ್ಟ್ ಎಪಿಸೋಡಲ್ಲೇ ನಿಮ್ಮ ಸಿನಿಮಾ ಅವಾರ್ಡು, ಸ್ವಲ್ಪ ನಿಮ್ಮ ಇಂಟ್ರಡಕ್ಷನ್ನು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡ್ದು. ಮುಂದಿನ ಸಂಚಿಕೆಯಲ್ಲಿ AMR Ramesh ಅವರ ಬದುಕಿನ ಕತೆ ಮುಂದುವರಿತೆ ಸ್ನೇಹಿತರೆ. ಇಲ್ಲಿ ಎಷ್ಟು ಮೀಟಿಂಗ್ಗಳಾಗಿದೆ ಸರ್ ನಿಮ್ಮ ಸಿನಿಮಾದ್ದು? ಲೆಕ್ಕ ಇಲ್ದಷ್ಟು ಆಗಿದೆ ಅಲ್ಲ?
ಹೌದು.
ಯಾರೆಲ್ಲ ತುಂಬ ಜನ ಬಂದಿದ್ದಾರೆ, ತಮಿಳ್ನಾಡಿಂದ ಇರ್ಬೋದು, ಶ್ರೀಲಂಕಾದಿಂದ ಇರ್ಬೋದು. ಎಷ್ಟು ಜನ ಪೊಲೀಸ್ ಆಫೀಸರ್ ಹತ್ರ ಮೀಟಿಂಗ್ ಆಗಿದೆಯೋ ಅಥವಾ ವೀರಪ್ಪನ್ ಸಹಚರರ ಜೊತೆ ಇನ್ನೂ ಮೇಲೇನಾ?
ಅದೆಲ್ಲ ಮೇಲ್ಗಡೆ ಮಾಡ್ತೀವಿ. ಹಾಂ, ಮೇಲೆ ಡಿಸ್ಕಸ್ ನೋಡ್ತೀರಾ ಜಾಗ ಬನ್ನಿ.
ಹಾಂ, ಹೌದಾ?
ಅದು ಇವಾಗ ನಮ್ಮದೆಲ್ಲ ಬಂದು ಸುಮಾರು ಜನ ಬಂದು IPS officers ಮತ್ತು ಇವರೆಲ್ಲ ಬರ್ತಾರೆ.
ಓಕೆ. ಹ್ಞೂ ಹ್ಞೂ
ಬಂದಾಗ ನಾವು ಒಂದು 15 ಜನ ಅಸಿಸ್ಟೆಂಟ್ಸು ಮಿನಿಮಮ್, ಒಂದು 15 ಜನ ಅಸಿಸ್ಟೆಂಟ್ಸು ಸೇರಿದಾಗ ನಾವೇನು ಮಾಡ್ತೀವಿ,
ಹ್ಞೂ ಓಕೆ.
ಇಲ್ಲಿ ಅರೇಂಜ್ ಮಾಡ್ಕೊಳ್ತೀವಿ ನಾವು ಮೀಟಿಂಗೆಲ್ಲ.
ಹ್ಞೂ
ಫುಲ್ಲು ಸ್ಟ್ಯಾಂಡ್ ಗಿಂಡ್ ಹಾಕ್ಕೊಂಡು ಫುಲ್ಲು ನಮ್ಮ ಅಸಿಸ್ಟೆಂಟ್ಸು ಅದು ಇದು ಬಂದರೆ ಇಲ್ಲಿ ಸೆಟಪ್ಪು.
ಹ್ಞೂ
10-15 ಜನ ಮೇಲೆ ಬಂದರೆ, ಹಾಂ, ಒಂದು 6-7 ಜನ ಇದ್ದರೆ ಕೆಳಗಡೆ.
ಓಕೆ ಓಕೆ. ಎಷ್ಟು ಜನ ಬಂದ್ರೂ ಕಂಫರ್ಟೇಬಲ್ ಆಗಿ ಇಲ್ಲೇ ಮೀಟಿಂಗ್ ಎಲ್ಲ ಮಾಡ್ಬೋದು.
ಹಾಂ, ಒಂದು 30 ಜನ ಬಂದರು ನಮಗೇನು ತೊಂದರೆ ಇಲ್ಲ ಇಲ್ಲಿ.
ಹಾಂ.
ಹಾಂ,
ಯಾರೆಲ್ಲ ಪೊಲೀಸ್ ಆಫೀಸರ್ ಬಂದಿದ್ದಾರೆ ಇಲ್ಲಿಗೆ?
ಈ ಸುಮಾರು ಜನ ADGಗಳೆಲ್ಲ ಬಂದಿದ್ದಾರೆ. ಹಾಂ, IPS officers ತುಂಬ ಜನ ಬಂದಿದ್ದಾರೆ, IAS ಅವ್ರು ಬಂದಿದ್ದಾರೆ, ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹಾಂ, ಯಾಕಂದರೆ ಸುಮಾರು ಡಿಸ್ಕಷನ್ ಮಾಡ್ತೀನಿ. ಆಮೇಲೆ ಫಾರೆಸ್ಟ್ ಚೀಫ್ಸ್ಗಳೆಲ್ಲ ಬರ್ತಾರೆ, ತುಂಬ ಜನ ಬಂದಿದ್ದಾರೆ.
ಹ್ಞೂ
LTT ಅವರು ಒಂದಷ್ಟು ಜನ ಬಂದಿದ್ದಾರೆ. ಹಾಂ, LTT ಅಂದರೆ ಅವರೆಲ್ಲ ಬಂದು ಪಾಪ ಈಗ ಸಕ್ರಿಯ ಇಲ್ಲಲ್ಲ ಅದು. ನನಗೆ ಬಂದ ನನ್ನ ಕತೆಗೋಸ್ಕರ ನಾನು ನಿಮ್ಮ ಥರನೇ, ನೀವು ಹಿಂಗೆ ಎಷ್ಟು ಓಡಾಡ್ತೀರ ನೀವು ಗಂಡ ಹೆಂಡ್ತಿ, ಅದೇ ಥರನೇ ನಾನು ನನ್ನ ಮಿಸಸ್ ಬರಲ್ಲ, ನಾನು ಹೋಗಿ ಇಂಟರ್ವ್ಯೂಗಳು ಮಾಡ್ತೀನಲ್ಲ, ನೀವು ಹೆಂಗೆ ನೀವು ಎಲ್ಲೆಲ್ಲಿ ಹೋಗಿದ್ದೀರೋ ನಿಮ್ಮ ಹಿಂದೆ ಮೋಸ್ಟ್ ನಾನು ಮೊದಲು ನಾನು ಹೋಗಿದ್ದೀನಿ, ಆಮೇಲೆ ನೀವು ಹೋಗಿದ್ದೀರ.
ಆಮೇಲೆ ನಾವು ಹೋಗಿದ್ದೀವಿ.
ಈಗ ನಾನು ಗೋಪಿನಾಥಮ್ಮಲ್ಲಿರೋರು, ನೀವು ಎಷ್ಟು ಜನ ಮಾಡಿದಿರೋ ಗೊತ್ತಿಲ್ಲ, ನಾನು ಅಷ್ಟು ಜನದ್ದು ಮಾಡಿದ್ದೀನಿ.
ಹೌದು.
ಆಮೇಲೆ ಪೊಲೀಸ್ ಆಫೀಸರ್ಸ್ ಮಾಡಿದ್ದೀನಿ, ಆಮೇಲೆ ಅವ್ರ ಜೊತೇಲಿದ್ದವ್ರದ್ದು, ವೀರಪ್ಪನ ಜೊತೇಲಿದ್ದವರು ಮತ್ತು ಪೊಲೀಸವರು ಎರಡೂ ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಆ ಮಾಡಿದಾಗಲೇ ನನಗೆ ಗೊತ್ತಾಗೋದು ಅದು. ಅದೇ ಥರನೇ ಸೈನೈಡು ಹಂಗೇನೆ. ಇವಾಗ ಇಂಡಿಯನ್ ರಾ ಮಾಡಿದ್ದೀನಿ ಕೆಲವ್ರನ್ನ, ಆಮೇಲೆ ಇದರಲ್ಲಿ ಇರ್ತಾರಲ್ಲ ಆರ್ಮಿ ಚೀಫ್ಸ್ ಆಗಿರ್ತಾರಲ್ಲ, ಮೇಜರ್ ಜನರಲ್ಸು, ಅವ್ರನ್ನ ಅರ್ಜುನ್ ಮುತ್ತಣ್ಣ ಆಗಲಿ, ಸುಂದರೇಶನ್ ಸರ್ ಆಗಲಿ, ಸುಮಾರು ಜನ ನಮ್ಮ ಕರ್ನಾಟಕದವರೇ ಇದ್ದಾರೆ. ಅದೇ ಥರನೇ ಎಲ್ಲರನ್ನೂ ಭೇಟಿ ಮಾಡ್ತೀನಿ ನಾನು. ಆಮೇಲೆ ರಾಜೀವ್ ಗಾಂಧಿ ಸಾಯೋ ದಿನ ಜೊತೆಲಿದ್ದವ್ರನ್ನ ಭೇಟಿ ಮಾಡಿದ್ದೀನಿ.
ಓ.
ಹಾಂ, ನೀನಾ ಮೇಡಮ್ಮು ಅವರು ರಾಜೀವ್ ಗಾಂಧಿ ಕಾರಲ್ಲಿ ಕುತ್ಕೊಂಡ್ಬರ್ತಾರೆ, ಅವ್ರ ಜೊತೆಲಿ ಅಂಥವ್ರು.
ಹ್ಮ್ ಹ್ಮ್
ಮತ್ತು ಕಾರ್ತಿಕೇಯನು, CBI director, DG Vijay Kumar sir, Senthamarai Kannan, ನೀವು ವೀರಪ್ಪನ್ನು ಮತ್ತು ರಾಜೀವ್ ಗಾಂಧಿ ಕೇಸು.
ಹ್ಮ್. okay. ನಾವೊಂದು ಭಾಗ ಮಾಡಿದೀವಿ ಅಷ್ಟೇ ಸರ್.
ನಾನು ಪ್ರತಿಯೊಬ್ಬರನ್ನೂ ಭೇಟಿ ಮಾಡಿದಾಗಲೇ ನನಗೆ ಕತೆ ಗೊತ್ತಾಗೋದು. ನೀವು ಅದ್ರ ಎಪಿಸೋಡ್ಸ್ ವೈಸ್ ಸೀರಿಯಲ್ ಥರ ಹೇಳ್ತೀರ, ನಾನು ಬರೀ ಒಂದು 2.5 ಗಂಟೆಯಲ್ಲಿ ಅಷ್ಟು ವಿಷಯ ಹೇಳಬೇಕಾಗತ್ತೆ ಅಂತೇಳಿ ಮಾಡ್ಕೊಂಡಂಥದ್ದೇ ಸಾಕಷ್ಟು ಕತೆಗಳು. ಅದರಲ್ಲಿ ನಾನು ಈಗ ವೀರಪ್ಪಂದು ವೆಬ್ ಸೀರೀಸ್ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
ಓ, ವೆಬ್ ಸೀರೀಸ್ಗೆ ಪ್ಲಾನ್ ಮಾಡ್ತಾ ಇದ್ದೀರಾ ಸರ್?
ಹಾಂ, Veerappan Webseries ಈಗ 6 ಎಪಿಸೋಡ್ ಮುಗಿದಿದೆ. ಈಗ
ಶೂಟಿಂಗ್ ಎಲ್ಲ ಕಂಪ್ಲೀಟ್ ಎಲ್ಲ ಆಗಿದೆ?
6 ಎಪಿಸೋಡ್ಸ್ ಮಾತ್ರ ಆಗಿದೆ.
ಓಕೆ.
6 ಎಪಿಸೋಡ್ಸ್ ಅಂದರೆ ಅವನು ಹುಟ್ಟಿನಿಂದ ಈಗ 93ವರೆಗೂ ಬಂದಿದ್ದೀನಿ.
ಹ್ಮ್ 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 ಹ್ಮ್.
93ಗೆ ಶಂಕರ್ ಬಿದ್ರಿ ಅವ್ರ ಎಂಟ್ರಿ. ಅದಾದಮೇಲೆ ಅವ್ರು 96ರವರೆಗೂ ಇರ್ತಾರಲ್ಲ, ಆ ಪೋರ್ಷನ್ ಈಗ ಮತ್ತೆ ಈಗ ಸೆಕೆಂಡ್ ಸೀಸನ್ ಮಾಡ್ತೀನಿ. ಅದಾದಮೇಲೆ ಮತ್ತೆ 97ರಿಂದ 2004 ಅವನ ಅಂತ್ಯ ಆಗೋವರೆಗೂ ಅದೊಂದು ಸೀಸನ್.
ವೆಬ್ ಸೀರೀಸ್ ಎಲ್ಲಿ ರಿಲೀಸ್ ಮಾಡ್ತೀರಾ ಸರ್?
ಇನ್ನು ಏನು ಪ್ಲ್ಯಾನ್ ಮಾಡಿಲ್ಲ, ಈಗ ತೆಗೆದು ಇಟ್ಕೊಂಡಿದ್ದೀವಿ. ಕನ್ನಡ, ತಮಿಳು ಮತ್ತು ಹಿಂದಿ 3 ಭಾಷೆಯಲ್ಲಿ ಮಾಡಿದ್ದೀವಿ. ಯಾವ OTT platform ಆಗುತ್ತೆ ಅಂತ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಡಿಸೈಡ್ ಆಗುತ್ತೆ ಈಗ.
ಓ ಸೂಪರ್ ಸರ್. ಬನ್ನಿ ಸರ್, ನಮ್ಮ ಮನೆ ನೋಡೋಣ. ಆಮೇಲೆ ನಿಮ್ಮ ಡೈರೆಕ್ಷನ್ ಕತೆ ಕೇಳೋಣ, ಹೇಗೆ ಸ್ಟಾರ್ಟ್ ಆಯಿತು ನಿಮ್ಮ ಡೈರೆಕ್ಷನ್ ಜರ್ನಿ ಅಂತ ಹೇಳಿ.
ಮಾಮೂಲಿ ಇದ್ದಿದ್ದೆ, ಬಟ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಡೈರೆಕ್ಷನ್. ಬಟ್ ನಾನು ಹೇಳ್ದಲ್ಲ ನಿಮಗೆ, ಅಲ್ಲಿ RV Uday Kumar ಜೊತೆ ಎಲ್ಲ ಕೆಲಸ ಮಾಡಬೇಕಾದ್ರೆ ಆವಾಗ ಅವರು ನನ್ನ ತುಂಬ ಇಷ್ಟಪಡೋರು. ಅವರು ಮತ್ತು ಉಡುಪಿ ಜನ ಮಗ ಎಲ್ಲ, ನಿನಗೆ ಸ್ಟೋರಿ ಕಾನ್ಸೆಪ್ಟು ಮತ್ತು ಸ್ಟೋರಿ ಹೇಳೋ ಟ್ಯಾಲೆಂಟ್ ತುಂಬ ಚೆನ್ನಾಗಿದೆ, ನೀನು ಡೈರೆಕ್ಷನ್ನೇ ಮಾಡು ಅಂತ ಹೇಳೋರು. ನಾನು ಅವಾಗ ನನಗೆ ಸ್ವಲ್ಪ ಬುದ್ಧಿ ಕಮ್ಮಿ ಇತ್ತು ಏನೋ, ಫಸ್ಟು ಆ್ಯಕ್ಟಿಂಗ್ ಮಾಡ್ತೀನಿ, ಅಲ್ಲಿ ಫೇಲ್ಯೂರ್ ಆದರೆ ಇಲ್ಲಿಗೆ ಬರ್ತೀನಿ ಅಂದೆ.
ನೀವು ಅವಾಗ ತುಂಬಾ ಚೆನ್ನಾಗಿದ್ರಿ, ಇವಾಗ್ಲಿಕ್ಕಿಂತ ಅವಾಗ ತುಂಬಾ ಚೆನ್ನಾಗಿದ್ದೀರಾ.
ನಾನು ಆ್ಯಕ್ಟ್ ಮಾಡ್ತೀನಿ, ಡ್ಯಾನ್ಸರ್ ಬೇರೆ, ಚೆನ್ನಾಗಿ ಮಾಡ್ಬೋದೇನೋ ಅಂತ ಅಂದ್ಕೊಂಡು ನಾನು ಅವಾಗ ಪ್ಲ್ಯಾನ್ ಮಾಡಿದಂಥದ್ದು ಇದು. ಆ ಟೈಮಲ್ಲಿ ನನಗೆ ತೊಂದರೆ ಆಯ್ತು. ನನಗೆ
ಏನು ತೊಂದರೆ ಆಯಿತು ಸರ್?
ಅವ್ರ ಹತ್ರ ಬೈಸ್ಕೊಳ್ಳೋ ಅಂಥದ್ದಾಯ್ತು. ಯಾಕೆ ಅಂದರೆ ಅವರು ನೋಡು ಇವನು ರಾಜ, ಉಡುಪಿ ಜನ ಮಗ, ಅವರೆಲ್ಲ ಹೋಗೋಬಾರ ಫ್ರೆಂಡ್ಸ್ಗಳು, ಅವರೆಲ್ಲ ಸೀನಿಯರ್ಸ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ. ಅವ್ರು ಹೇಳ್ತಾರೆ, ನೋಡು ರಾಜ, ಏನು ಮಗ ಫಸ್ಟು ಆ್ಯಕ್ಟಿಂಗ್ ಮಾಡ್ತಾನಂತೆ, ಅದು ಸಕ್ಸಸ್ ಆಗಿಲ್ಲ ಅಂದರೆ ಡೈರೆಕ್ಷನ್ಗೆ ಬರ್ತಾನಂತೆ, ಇವನಿಗೆ ನಾವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂದರೆ ಅಷ್ಟು ಕೇವಲನ ಇವನಿಗೆ ಅಂತ ನನಗೆ ಬೈಯೋರು ಅವಾಗ. ನನಗೆ 92 91 ತೆಲುಗು ಫಿಲ್ಮ್ ಆಫರ್ ಬರುತ್ತೆ.
ಓಕೆ.
ಒಂದು ದೊಡ್ಡ ಫಿಲಮ್, ರಾಜಶೇಖರ್ ಜೊತೆಲಿ ಡಾಕ್ಟರ್ ರಾಜಶೇಖರ್ ಅಂತ ಜೀವಿತ ಅವರು, ಮತ್ತು ಅಮಲಾ ಎಲ್ಲ ಮಾಡಿರ್ತಾರೆ, ನಾಗಾರ್ಜುನ ಅಮಲಾ ಅವರು. ಆ ಫಿಲಮ್ಮು ಮಾಡಿದಾಗ ಒಂದು ಅದು ನ್ಯಾಷನಲ್ ಅವಾರ್ಡ್ ಬರುತ್ತೆ ಆ ಫಿಲಮ್ಗೆ.
ಓಕೆ, ಏನು ಕ್ಯಾರೆಕ್ಟರ್ ಮಾಡಿರ್ತೀರಾ ಅದರಲ್ಲಿ?
ಆಗ್ರಮ್ ಅಂತ, ಅದರಲ್ಲಿ ಬಾಂಬುಲ ಭೀಮುಡು ಅಂತ ಬಾಂಬ್ ಇಡೋನು ನಾನು,
ಓ, ಅಲ್ಲೂ ಬಾಂಬ ಸರ್?
ಬಾಂಬ್ ಸ್ಪೆಷಲಿಸ್ಟ್ ಥರ ನಾನು ಬಾಂಬ್ ಇಡ್ತೀನಿ.
ಓಕೆ.
ಫೈನಲ್ ಆಗಿ ಅಪ್ರೂವರ್ ಆಗಿ ಚೇಂಜ್ ಆಗ್ತೀನಿ. ಹೀರೋ ನನ್ನ ಎತ್ಕೊಂಡು ಬರಬೇಕಾದ್ರೆ ನಾನು ಹೇಳ್ತೀನಿ, ಸರ್ ನನ್ನ ಕರ್ಕೊಂಡೋಗಿ CM ಮಾಡಿಸಿದ್ದೆಲ್ಲ ನಾನು ಹೇಳ್ಬಿಡ್ತೀನಿ ಅಂತ ಹೇಳ್ತೀನಿ.
ಓಕೆ.
ನನ್ನ ಕರ್ಕೊಂಬಂದು ಕೋರ್ಟ್ ಒಳಗೆ ನಾನೇ ಮೇಯ್ನ್ ಸಾಕ್ಷಿ. ಅದರಲ್ಲಿ ಮಲಗಿಸ್ತಾರೆ. ಈಗ ಸರ್ ಇವನೇ ಇಟ್ಟಿದ್ದು ಬಾಂಬು, ಇವನ್ನ ಕೇಳಿ ಸರ್ ಎಲ್ಲ ಅಂತಾರೆ. ನಾನು ನೋಡಿದ್ರೆ ಬದುಕಿರಲ್ಲ ಅಲ್ಲಿ, ಅಲ್ಲಿವರೆಗೂ ಬದುಕಿರ್ತೀನಿ.
ಓಕೆ.
ಟೇಬಲ್ ಮೇಲೆ ಮಲಗಿಸಿದಾಗ ನಾನು ಬದುಕಿರಲ್ಲ.
ಓಕೆ.
ಅವಾಗ
ಅಲ್ಲೂ ಕ್ರೈಮ್ ಬಿಡ್ನಿಲ್ವಲ್ಲ ಸರ್ ನಿಮ್ಮನ್ನ?
ಅದು ನೋಡಿ, ಅದೇ ಬಾಂಬು ಎಲ್ಲೆಲ್ಲಿ ಏನೇನಾಗುತ್ತೋ ಈ ಥರ ಎಲ್ಲ ನಡೆದೋಗುತ್ತೆ. ಆಮೇಲೆ ನಾನು 91 ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಇರಬೇಕಾದ್ರೆ ರಾಜೀವ್ ಗಾಂಧಿ ತೀರೋಗ್ತಾರಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.